ಈ ಎ ನೆಗೆಟಿವ್ ಇದಾರಲ್ಲ, ಎ ನೆಗೆಟಿವ್ ಬ್ಲಡ್ ಗ್ರೂಪ್ನವ್ರು ಏನು ಮಾಡ್ಬೋದು? A positive, A negative, AB positive, again AB ನೆಗೆಟಿವ್ದವ್ರಿಗೆ ಕೊಡಬಹುದು. ಅದ ಎ ನೆಗೆಟಿವ್ದವ್ರು ಯಾರಿಂತ್ರ ತಗೋಬೋದು? ಎ ನೆಗೆಟಿವ್ ಇಂತ್ರ ತಗೋಬಹುದು ಮತ್ತು ಓ ನೆಗೆಟಿವ್ ಇಂತ್ರ ತೆಗೆದುಕೊಳ್ಳಬಹುದು. ಅದೇ ಥರ ಬಿ ನೆಗೆಟಿವ್ದವ್ರದ್ದೇನು ಯಾರಿಗೆ ಕೊಡ್ಬೋದು? ಬಿ ಪಾಸಿಟಿವ್ದವ್ರಿಗೆ ಕೊಡ್ಬೋದು, ಬಿ ನೆಗೆಟಿವ್ದವ್ರಿಗೆ ಕೊಡ್ಬೋದು, AB ಪಾಸಿಟಿವ್ದವ್ರಿಗೆ ಕೊಡ್ಬೋದು, AB ನೆಗೆಟಿವ್ದವ್ರಿಗೆ ಕೊಡ್ಬೋದು. ಅದೇ ಥರನಾಗಿ ಯಾರಿಂತ್ರ ಸ್ವೀಕಾರ ಮಾಡ್ಬೋದು? ಬಿ ನೆಗೆಟಿವ್ ಇದ್ರ ಅವ್ರ ಕಡೆ ಅಂತ ಸ್ವೀಕಾರ ಮಾಡ್ಬೋದು, ಓ ನೆಗೆಟಿವ್ ಇಂದ್ರ ಅವ್ರ ಕಡೆ ಅಂತ ಸ್ವೀಕಾರ ಮಾಡ್ಬೋದು. ಅದೇ ಥರ AB negative ಯಾರಿಗೆ ಕೊಡ್ಬೋದು? AB positive ಅಥವಾ AB ನೆಗೆಟಿವ್ದವ್ರಿಗೆ ಮಾತ್ರ ಕೊಡಬಹುದು. ಆದ್ರೆ ಅದೇ ಅವರು ಯಾರ ಕಡೆ ಅಂತ ಸ್ವೀಕಾರ ಮಾಡ್ಬೋದು? AB negative ಅಂತ ಸ್ವೀಕಾರ ಮಾಡ್ಬೋದು, ಎ ನೆಗೆಟಿವ್ ಇಂದ ಸ್ವೀಕಾರ ಮಾಡ್ಬೋದು, ಬಿ ನೆಗೆಟಿವ್ ಇಂದ ಸ್ವೀಕಾರ ಮಾಡ್ಬೋದು, ಓ ನೆಗೆಟಿವ್ ಇಂದ ಸ್ವೀಕಾರ ಮಾಡ್ಬೋದು. Come to the point, exam point of view ಯಾವುದು ನಮಗೆ ಬೇಕಾದದ್ದು ಬಂತು. ಯಾರು? O negative. ಯಾರು? O negative. Exam point of view very important. ಯಾಕೆ ಹೇಳ್ರಿ? O negative group blood group ಇರೋರು ಏನು ಮಾಡ್ಬೋದು? ಎಲ್ಲರಿಗೆ ತನ್ನ ರಕ್ತವನ್ನು ಕೊಡಬಹುದು, ತನ್ನ ರಕ್ತವನ್ನು ಕೊಡಬಹುದು. ಅದಕ್ಕೆ ನಾವು ಅವ್ರಿಗೆ ಏನಂತೀವಿ? ಸಾರ್ವತ್ರಿಕ ದಾನಿ. ಓ ನೆಗೆಟಿವ್ ಅನ್ನ ನಾವೇನಂತೀವಿ? ಸಾರ್ವತ್ರಿಕ ದಾನಿ ಅಂತ ಕರಿತೀವಿ. Universal donor. ಇವರು ಎಲ್ಲರಿಗೂ ಕೊಡಬಹುದು. ಬಟ್ ಇವರು ಯಾರಿಂತ್ರ ಸ್ವೀಕಾರ ಮಾಡ್ಬೋದು? ಓ ನೆಗೆಟಿವ್ದವ್ರು ಅಂದ್ರೆ ಓ ನೆಗೆಟಿವ್ದವ್ರು ಮಾತ್ರ, ಕೇವಲ ಓ ನೆಗೆಟಿವ್ನಿಂದ ಮಾತ್ರ ಸ್ವೀಕಾರ ಮಾಡಬಹುದು. ಹಾಗಾಗಿ ಯಾರ ಬ್ಲಡ್ ಗ್ರೂಪು, ಯಾರ ರಕ್ತದ ಗುಂಪು ಓ ನೆಗೆಟಿವ್ ಇದೆಯಲ್ಲ, ಅವರು ಭಾಳ ಹುಷಾರಾಗಿರಬೇಕು. ಮತ್ತು ಯಾರಿಗಾದರೂ ಅವಶ್ಯಕತೆ ಬಿದ್ದಾಗ, ಸ್ಪೆಷಲಿ ಓ ನೆಗೆಟಿವ್ದವ್ರಿಗೆ ಅವಶ್ಯಕತೆ ಬಿದ್ದಾಗ ಮುಂದೆ ಬಂದು ರಕ್ತದಾನ ಮಾಡಿ ತಮ್ಮ ಶ್ರೇಷ್ಠತೆಯನ್ನು ಮೆರೆಯಬೇಕು. ಯಾಕಂದ್ರೆ ಇಂಡಿಯಾದೊಳಗೆ ಟೋಟಲ್ ಪಾಪ್ಯುಲೇಷನ್ ಒಳಗಡೆ ಟೋಟಲ್ ಪಾಪ್ಯುಲೇಷನ್ ಒಳಗಡೆ ಓನ್ಲಿ 7% ಜನಸಂಖ್ಯೆ ಮಾತ್ರ ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಹೊಂದಿದಾರ. ಏನು ಮಾಡಿದಾರ? ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಹೊಂದಿದಾರ. ಅದಕ್ಕೆ ನಾವೇನು ಮಾಡ್ತೀವಿ? ಜೂನ್ 14ರಂದು ನಾವೇನಂತ ಆಚರಿಸ್ತೀವಿ? ವಿಶ್ವ ರಕ್ತದಾನಿಗಳ ದಿನಾಚರಣೆ. ಜೂನ್ 14ನ್ನು ನಾವೇನೆಂದು ಆಚರಿಸುತ್ತೇವೆ? ವಿಶ್ವ ರಕ್ತದಾನಿಗಳ ದಿನ ಅಂತ ಆಚರಿಸ್ತೀವಿ. ಅದೇ ನಮ್ಮದು ರಾಷ್ಟ್ರೀಯದಾಗ ಅಕ್ಟೋಬರ್ 1ರಂದು ರಾಷ್ಟ್ರೀಯ ರಕ್ತದಾನ ದಿವಸ ಅಂತ ಆಚರಣೆ ಮಾಡ್ತೀವಿ. Very important. ವಿಶ್ವ ರಕ್ತದಾನ ದಿನಾಚರಣೆಯಾಗಿ ಯಾವಾಗ ಆಚರಿಸುತ್ತೇವೆ? ರಾಷ್ಟ್ರೀಯ ರಕ್ತದಾನ ದಿನಾಚರಣೆಯಾಗಿ ದಿವಸ ಅಂತ ಯಾವಾಗ ಆಚರಿಸ್ತೀವಿ? ಎರಡು ಬೇರೆ ಬೇರೆ ದಿನಾಂಕಗಳನ್ನು ಆಚರಿಸ್ತೀವಿ. ನೋಟ್ ಮಾಡ್ಕೊರಿ, ನೆನಪಿಟ್ಕೊರಿ. Okay, come to the next point. ಇದೇನಾಗಿತ್ತು? ರಕ್ತದ ಗುಂಪುಗಳಾಗಿದ್ದು. ಇನ್ನೊಂದು ಪಾಯಿಂಟು ಹೇಳ್ತೀನಿ ನಿಮ್ಗೆ, ನೆನಪಿಟ್ಕೊಳ್ಳಿ. ಈ ತಂದೆ ತಾಯಿಗಳ ರಕ್ತದ ಗುಂಪಿನ ಮೇಲೆ ಹುಟ್ಟುವ ಮಕ್ಕಳು ಅಥವಾ ಹುಟ್ಟಿರುವ ಮಕ್ಕಳ ರಕ್ತದ ಗುಂಪನ್ನು ನಿರ್ಧಾರ ಮಾಡಬಹುದೇನು? ಎಸ್, ಸಮ್ ಟೈಮ್ ಏನು ಮಾಡ್ತೀವಿ ನಾವು? ತಂದೆ ತಾಯಿಯ ಬ್ಲಡ್ ಗ್ರೂಪ್ ಮೇಲೆ ಮಕ್ಕಳ ಬ್ಲಡ್ ಗ್ರೂಪ್ ನಿರ್ಧಾರ ಮಾಡ್ತೀವಿ. ಯಾವ ಥರ ಅಂದ್ರೆ, ಒಂದು ವೇಳೆ ತಂದೆ ಕೂಡ ಓ ಇದ್ದು ಮತ್ತು ತಾಯಿ ಕೂಡ ಓ ಇದ್ರೆ ಹುಟ್ಟುವ ಮಗು ಯಾವಾಗಲೂ ಓ ಬ್ಲಡ್ ಗ್ರೂಪಿಂದೇ ಆಗಿರ್ತೈತಿ. ಏನಾಗಿರ್ತೈತಿ? ಓ ಬ್ಲಡ್ ಗ್ರೂಪಿಂದೇ ಆಗಿರ್ತೈತಿ. ಒಂದು ವೇಳೆ ತಂದೆ ಅಥವಾ ತಾಯಿ ಎ ಗ್ರೂಪಿನವರಾಗಿದ್ದು, ತಂದೆ ಅಥವಾ ತಾಯಿ ಬಿ ಗ್ರೂಪಿನವರು ಆಗಿದ್ರೆ ಇವರಿಬ್ಬರಿಗೆ ಹುಟ್ಟುವ ಮಗು ಯಾವಾಗಲೂ ಎ ಬಿ ಅಥವಾ AB ಅಥವಾ AB blood ಗ್ರೂಪಿಂದಲೇ ಇರುತ್ತದೆ. ಒಂದು ವೇಳೆ if the parents blood group are belongs to A or A and B, then ಹುಟ್ಟುವ ಮಗು ಎ ಆರ್ ಇರ್ತೈತಿ, ಬಿ ಆರ್ ಇರ್ತೈತಿ, ಇಲ್ಲಾಂದ್ರೆ AB R ಇರ್ತೈತಿ. ಈ ಮೂರು ಸಿನಾರಿಯೋದಾಗ ಒಂದಾದರೂ ಇರ್ತೈತಿ. ಆದ್ರೆ ಇದ್ರೊಳಗೆ ಒಂದು ಎಕ್ಸೆಪ್ಷನ್ ಐತಿ. ಏನಪ್ಪಾ ಅಂದ್ರೆ, ಎ ಅಥವಾ ಓದ ಪೇರೆಂಟ್ಸ್ ಇದ್ರಂದ್ರ ಅವ್ರಿಗೆ ಹುಟ್ಟು ಮಗು ಎ ಆಗಿರ್ತೈತಿ, ಇಲ್ಲಾಂದ್ರ ಓರ ಆಗಿರ್ತೈತಿ. ಕೆಲವು ಸಲ ಏನು ಮಾಡ್ತಾರ, ಯಾವುದೋ ಒಂದು ವ್ಯಕ್ತಿ ಅಪಘಾತಕ್ಕೀಡಾಗಿ ಯಾವುದೋ ಒಂದು ಕಂಡೀಷನ್ದಾಗಿದ್ರೆ ಅವನ ಬ್ಲಡ್ ಗ್ರೂಪ್ ಎಲ್ಲ ಚೆಕ್ ಮಾಡು, ಅವ್ರಿಗೆ ಬ್ಲಡ್ಡಿನ ಅವಶ್ಯಕತೆ ಜಾಸ್ತಿ ಬೀಳುತ್ತೆ, ಬೇಕಾಗಿರ್ತೈತಿ, ತುರ್ತಾಗಿ ಬೇಕಾಗಿರ್ತೈತಿ. ಆವಾಗ ಬಿದ್ದಿರೋ ವ್ಯಕ್ತಿಯ ಬ್ಲಡ್ ಗ್ರೂಪ್ ಯಾರಿಗ್ಯಾರು ಗೊತ್ತಿರ್ತೈತಿ? ಇಲ್ಲ. ಟೆಸ್ಟ್ ಮಾಡಿ ತಂದು ಹಾಕೋದ್ರಾಗ ಜೀವನ ಹೋಗುವಂಥ ಪರಿಸ್ಥಿತಿ ಇರ್ತೈತಿ. ಅವಾಗ ಏನು ಮಾಡ್ತಾರ? ನಾವು ಏನು ಮಾಡ್ತೀವಿ? ಸರ್ವರ ಬಂಧು ಯಾರು? ಸಾರ್ವತ್ರಿಕ ದಾನಿ. ಯಾರು? ಸಾರ್ವತ್ರಿಕ ದಾನಿ, ಯೂನಿವರ್ಸಲ್ ಡೋನರ್ನ ಆಯ್ಕೆ ಮಾಡ್ಕೊಂತೀವಿ. ಯೂನಿವರ್ಸಲ್ ಡೋನರ್ ಯಾರು? O negative. O negative blood ಗ್ರೂಪನ್ನು ಅಪಘಾತಕ್ಕಿದ್ದ ಈಡಾದವ್ರಿಗೆ ಹಾಕ್ತೀವಿ. ಕೆಲವೊಂದು ಸಲ ಚಿಕ್ಕ ಮಕ್ಕಳಿಗೆ ಬ್ಲಡ್ ಗ್ರೂಪು ಗೊತ್ತಿರಂಗಿಲ್ಲ, ಅವರಿಗೆ ಅವಶ್ಯಕತೆ ಬರ್ತೈತಿ. ಅವಾಗೂ ಕೂಡ ನಾವು ಯಾವ್ದು ಪ್ರಿಪೇರ್ ಮಾಡ್ತೀವಿ? ಓ ನೆಗೆಟಿವ್ ಬ್ಲಡ್ ಗ್ರೂಪನ್ನು ಪ್ರಿಪೇರ್ ಮಾಡ್ತೀವಿ. Very important. ಜೀವನ ಕೂಡ ಇದು, ಜೀವನದ ಜೊತೆಗೂ ಈ ಬ್ಲಡ್ ಗ್ರೂಪ್ ಬಗ್ಗೆ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಪಾಯಿಂಟ್ ಏನು ನೋಡೋಣಪ್ಪ ಅಂದ್ರೆ, ಈಗ ನಮ್ಗೆ ರಕ್ತ ಬರತೈತಿ ಹೊರಗಡೆ, ಆ ರಕ್ತ ಹೆಪ್ಪುಗಟ್ಟಬೇಕು. ಆ ರಕ್ತ ಹೆಪ್ಪುಗಟ್ಟಬೇಕಂದ್ರೆ ಏನು ಬೇಕು ನಮ್ಗೆ? ಪ್ಲೇಟ್ಲೆಟ್ಸ್ಗಳ ಅವಶ್ಯಕತೆ ಐತಿ. ಪ್ಲೇಟ್ಲೆಟ್ಸು ಮತ್ತು ಫೈಬ್ರಿನೋಜೆನ್ ಎಂಬ ಅಂಶದಿಂದ ರಕ್ತ ಹೆಪ್ಪುಗಟ್ಟುತ್ತದೆ. ಓಕೆ, ಒಂದು ವೇಳೆ ನಿಮ್ಗೆ ರಕ್ತಹೀನತೆ ಆಯ್ತಪ್ಪ ಅಂದ್ರೆ ಬ್ಲಡ್ ಕಡಿಮೆ ಆಯ್ತು, ರಕ್ತಹೀನತೆ ಆಯ್ತು, ಆ ಕಾಯಿಲೆಗೆ ಏನಂತ ಕರಿತೀವಿ ನಾವು? ಅನಿಮಿಯಾ ಅಂತ ಕರಿತೀವಿ. ರಕ್ತಹೀನತೆಯಿಂದ ಬರುವ ಕಾಯಿಲೆಗೆ ನಾವು ಅನಿಮಿಯಾ ಅಂತ ಕರಿತೀವಿ. ಅದೇ ವೈಟ್ ಬ್ಲಡ್ ಸೆಲ್ಸ್ ಕಡಿಮೆ ಆದರೆ ಏನಂತ ಕರಿತೀವಿ? ಆಗಲೇ ಲುಕಮಿನಿಯಾ ಅಂತ ಕರಿತೀವಿ. ಅದೇ ಮಾನವ ದೇಹದಲ್ಲಿ ರಕ್ತದ ಅಂಶ ಕಡಿಮೆ ಆದಾಗ ಬರುವ ಕಾಯಿಲೆಗೆ ಅನಿಮಿಯಾ ಅಂತ ಕರಿತೀವಿ. ಅನಿಮಿಯಾ ಎದಕ್ಕೆ ಬರ್ತೈತಿ? ರಕ್ತದಲ್ಲಿರುವ ಕಬ್ಬಿಣದ ಅಂಶ ಕಡಿಮೆ ಆದಾಗ ಬರ್ತೈತಿ. ಹಾಗಾಗಿ ಅನಿಮಿಯಾ ಇದ್ದವ್ರಿಗೆ ಏನು ತಿನ್ನಂತ ಹೇಳ್ತಾರೆ ಜಾಸ್ತಿ?
ಬೆಲ್ಲ ಮತ್ತು ಶೇಂಗಾ, ಹಸಿರು ತರಕಾರಿ ಈ ತಿನ್ನುವುದರಿಂದ ಅನಿಮಿಯಾ ಬರೋದಿಲ್ಲ. ಓಕೆ, ಇನ್ನು ಮಾನವ ಆರೋಗ್ಯವಂತ ಮಾನವ ದೇಹದಲ್ಲಿ ಸರಿಸುಮಾರು ಎಷ್ಟು ರಕ್ತ ಇರಬಹುದು? ಈಗ ಒಬ್ಬ ಮನುಷ್ಯ ಆರೋಗ್ಯವಂತ ಮನುಷ್ಯ ಅದನ, ಅವನ ದೇಹದಲ್ಲಿ ಎಷ್ಟು ಲೀಟ್ರ್ ರಕ್ತ ಇರ್ತೈತಿ? Exam point of view also very important. 5.5 litre. ಆರೋಗ್ಯವಂತ ಮಾನವ ಶರೀರದಲ್ಲಿ 5.5 ಲೀಟರ್ ಬ್ಲಡ್ ಇರ್ತೈತಿ. ಓಕೆ, ಈಗ ಒಂದು ರಕ್ತ ಹೆಪ್ಪುಗಟ್ಟುವಿಕೆ ಬಗ್ಗೆ ಒಂದು ರೋಗ ನೋಡೋಣ. ಯಾವುದು? ಹಿಮೋಫಿಲಿಯಾ. ಹಿಮೋಫಿಲಿಯಾ ಅನ್ನೋದು ಒಂದು ಅನುವಂಶಿಕ ರೋಗ. ಯಾವುದು? ಅನುವಂಶಿಕ ರೋಗ. ಈ ಹಿಮೋಫಿಲಿಯಾ ಏನು ಮಾಡ್ತೈತಪ್ಪ ಅಂದ್ರೆ ರಕ್ತ ಹೆಪ್ಪುಗಟ್ಟುವುದನ್ನು ತಡೆ ಹಿಡಿತೈತಿ. ಅಂದ್ರೆ ರಕ್ತ ಯಾವುದೋ ಸ್ವಲ್ಪ ಗಾಯ ಗೀಯ ಆದ್ರೆ ರಕ್ತ ಹೆಪ್ಪುಗಟ್ಟಂಗಿಲ್ಲ. ಅದಕ್ಕೆ ನಾವು ಹಿಮೋಫಿಲಿಯಾಕ ಒಂದು ಇನ್ನೊಂದು ಹೆಸರು ಅನ್ವರ್ಥ ನಾಮ ಇಟ್ಟಿವಿ. ಏನಿಟ್ಟಿವಿ ಅಂದ್ರೆ ರಾಜ ರೋಗ, ರಾಯಲ್ ಡಿಸೀಸ್ ಅಂತ ಕರಿತೀವಿ. ಇದಕ್ಕೆ ನಾವು ಏನಂತೀವಿ? ರಾಯಲ್ ಡಿಸೀಸ್ ಅಂತ ಕರಿತೀವಿ. ರಾಯಲ್ ಡಿಸೀಸ್ ಅಂತ ಕರಿತೀವಿ. ಕನ್ನಡದಾಗ ರಾಜ ರೋಗ ಅಂತ ಕರಿತೀವಿ. ಯಾಕಪ್ಪ ರಾಜ ರೋಗ ಅಂತೀವಿ ಅಂದ್ರೆ ಇದು ಒಂದು ಇಂಗ್ಲೆಂಡ್ ರಾಜಮನೆತನಕ್ಕ ಬಂದಿರ್ತೈತಿ. ಇಂಗ್ಲೆಂಡ್ ರಾಜಮನೆತನಕ್ಕ ವಂಶ ಪಾರಂಪರಿಕವಾಗಿ ಅನುವಂಶಿಕವಾಗಿ ಬರತೈತಿ. ಹಾಗಾಗಿ ಇದಕ್ಕೆ ಹಿಮೋಫಿಲಿಯಾಕ ನಾವು ರಾಜರೋಗ ಅಥವಾ ರಾಯಲ್ ಡಿಸೀಸ್ ಅಂತ ಕರಿತೀವಿ. ಓಕೆ, ಇದು ಆಗಿತ್ತು ನಮ್ಮದು ಸಂಪೂರ್ಣವಾದ ವಿಡಿಯೋ. ಯಾವುದ್ರ ಬಗ್ಗೆ? ಬ್ಲಡ್ ಬಗ್ಗೆ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ತೊಗೊಂಡು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಸಬ್ಸ್ಕ್ರೈಬ್, ಫಾಲೋ, ಬೆಲ್ ಐಕಾನ್ ಹೊಡೆಯೋದು ಮರಿಬೇಡ್ರಿ. ಅಲ್ಲಿವರೆಗೂ ಮುಂದಿನ ವಿಡಿಯೋದಂತೆ ಬರೋದು. ಧನ್ಯವಾದಗಳು.